ಜಸ್ಸಾಪಟ್ಟಿ ಪೈಲ್ವಾನ್ बघायचे काळ्या ಚಡ್ಡಿವरती ब्लॅक चड्डी में जस्सापट्टी पंजाब केसरी भारत केसरी पहलवान जस्सापट्टी ನೂರ ಇದೆ.
ಕುಸ್ತಿ ಇವತ್ತಿಂದನೇ ನಡೀತಾ ಇಲ್ಲ, ಇದು ವಿಶೇಷವಾಗಿರುವಂಥ ಕುಸ್ತಿ. ಯಾಕೆಂದರೆ ದೇಶದ ಮೂಲೆ ಮೂಲೆಯಿಂದ ಬಂದಿರುವಂಥದ್ದು ಅಷ್ಟೇ ಅಲ್ಲ, ಇಡೀ ನಮ್ಮ ವಿಶ್ವದ ಪ್ರಪ ಪ್ರಪಂಚದ ಮೂಲೆ ಮೂಲೆಯಿಂದ ಬಂದು ಈ ಒಂದು ಉತ್ತರ ಕರ್ನಾಟಕದಲ್ಲಿ, ಅದು ವಿಶೇಷವಾಗಿ ನಮ್ಮ dharwad ಜಿಲ್ಲೆಯಲ್ಲಿ ಇದು ನಾನಂತೂ ನೋಡೋ ಇರೋದು ಪ್ರಪ್ರಥಮವಾಗಿಯೇ.
ಇಪ್ಪತ್ನಾಲ್ಕು ವರ್ಷದ ಮಂಜಿತ್ ಖತ್ರಿ ಇಲ್ಲಿ ನೋಡಿ, ಈ ಕಡೆ ಇದ್ದಾರೆ ಮಂಜಿತ್, ಕೆಂಪಗಿದಾರಲ್ಲ ಅವ್ರು ಮಂಜಿತ್ Khatri ಅವರು. अशी तगडी परंतु या आयर्नावरच्या राजेश पेगेने आयोजित केलेल्या मैदानातील एक काटा कुस्ती, कट्ट कुस्ती सुरुवात झालेली आहे.
ಇದು ಆ್ಯಕ್ಚುಲಿ ಒಂದು ಸರ್ಕಾರ ನಡೆಸಬೇಕಾಗಿರುವಂಥ ಕಾರ್ಯಕ್ರಮ ಇದು. ಆದರೆ ನಮ್ಮ ರಾಜೀವ್ ಅವರು ಒಬ್ಬರೇ ಇದನ್ನು ವಿಶೇಷವಾಗಿ ಮಾಡಿ ತೋರಿಸ್ತಾ ಇರೋದು ಇದು ಸುವರ್ಣ ಅಕ್ಷರದಲ್ಲಿ ಬರೆದಿರುವಂಥ ಕಾರ್ಯಕ್ರಮ ನನ್ನ ಅನ್ನಿಸ್ತಾ ಇದೆ.
काळीला घातलेला
ಯಾಕೆಂದರೆ ಇದು ನಮ್ಮ ಉತ್ತರ ಕರ್ನಾಟಕದ ಭಾಗ ಅನ್ನೋಪೇಕ್ಷ ನಮ್ಮ ಭಾರತ ದೇಶ ಇದು ಯಾವುದೇ ಒಂದು ಸ್ಪೋರ್ಟ್ಸ್ ಬಗ್ಗೆ ಭಾಳಷ್ಟು ಗೌರವನ ಇಟ್ಕೊಂಡು ಬಂದಿದ್ದಾರೆ.
आणि पायाला एका निचाप झालेला जसा पट्टी, दोन्ही पायाला निचाप घातलेला तो मंजित खत्री.
ಹಾಗಾಗಿ ಇದು ಕುಸ್ತಿಯದ ಇತಿಹಾಸನೇ ಇದು ಕೇವಲ ಈ ಕಲಿಯುಗದಲ್ಲಿ ಅಷ್ಟೇ ಅಲ್ಲ, ಈಗಿನ ಕಾಲದಲ್ಲಿ ಅಷ್ಟೇ ಅಲ್ಲ, ನಮ್ಮ ಮಹಾಭಾರತದಲ್ಲಿಯೂ ಕೂಡ ಅದಕ್ಕಿಂತ ಮುಂಚೆ ನಮ್ಮ ಹನುಮಾನ್ಜಿಯವರು, ಆಮೇಲೆ ನಮ್ಮ ಮಹಾಭಾರತದಲ್ಲಿ ತಮಗೆಲ್ಲರಿಗೂ ಗೊತ್ತು ಭೀಮ್ ಇತ್ಯಾದಿ ಇವರೆಲ್ಲರೂ ಮಲ್ಲ ಯುದ್ಧ ಅಂತೇಳಿ ಪ್ರಸಿದ್ಧವಾಗಿರುವಂಥ ಒಂದು ಇದು.
अशा कुस्तीला सुरुवात झालेली आहे. तिकडे सौरभ पाटील बराच वेळ लढायला लागलेला आहे. गाडगे सर, कुस्ती विजयाकडे न्या. ಮಂಜುನಾಥ್ ಗೌಡಪ್ಪನವರ್ ಕರ್ನಾಟಕ ಕುಮಾರ್ ಪ್ರಶಸ್ತಿ ವಿಜೇತ ಪ್ರತಿಸ್ಪರ್ಧಿ ಸೌರವ್ ಅಂತಾರಾಷ್ಟ್ರೀಯ ಕುಸ್ತಿಪಟು ಕೋಲ್ಹಾಪುರ್.
ಈ ಒಂದು ಮಲ್ಲ ಯುದ್ಧದಿಂದ ಕುಸ್ತಿಯಿಂದ ಅನೇಕ ಯುವಕರಿಗೆ ಆರೋಗ್ಯವನ್ನು ತಂದುಕೊಡುವಂಥ ಕೆಲಸ ಮಾಡ್ತದೆ.
ರೋಹನ್ ಗೆವಡೆ.
ನೋಡ್ರಿ, ಇತ್ತೀಚಿನ ದಿನದಲ್ಲಿ ಅನ್ನೋಪೇಕ್ಷಾನು ಸ್ವಲ್ಪ ಈ ಮೊಬೈಲ್ ಇಂಟರ್ನೆಟ್ ಇರುವುದರಿಂದ ಸುಮಾರಷ್ಟು ಯುವಕರು ಸ್ವಲ್ಪ ಆ ಒಂದು ಕುಸ್ತಿ ಕಡೆಯಿಂದ ಹಿಂದೆ ಇದ್ರೂ ಕೂಡ ಈ ಒಂದು ಇಂಟರ್ನೆಟ್ ಇರುವುದರಿಂದನೇ ನಾವು ವಿದೇಶದಲ್ಲಿ ಆಗಿರುವಂಥ ಕುಸ್ತಿಗಳು ಮನೆಯಲ್ಲಿ ನೋಡ್ಕೋಬಹುದು.
ರೀಜಾ ಚಾಂಪಿಯನ್ ರೀಜಾ ಅವರು. ರೀಜಾ, ರೋಹನ್ ಗೆವಡೆ,
ಅದು ಕೂಡ ಒಂದು ಪ್ರೋತ್ಸಾಹನ ಕೊಡ್ತದೆ.
ಏ ರಿ- ರೀಜಾ, ರೀಜಾ.
ಯಾವುದೇ ಒಂದು ವಸ್ತು ನಾವು ನೋಡ್ತೇವಲ್ಲ, ಅದು ವಸ್ತು ನಾವು ಯಾವ ರೀತಿ ಯೂಸ್ ಮಾಡ್ಕೊಳ್ತೇವಲ್ಲ ಅದರ ಮೇಲೆ ಡಿಪೆಂಡೆಂಟ್ ಇರ್ತದೆ.
ಇರಾನ್.
ಇದೇ ದೊಡ್ಡ ಇತಿಹಾಸ ಇದು. ಇದು ಸಾಮಾನ್ಯ ಅಲ್ಲ, ಒಬ್ಬ ವ್ಯಕ್ತಿ ಇಂಥ ಕೆಲಸ ಮಾಡೋದು ಇದು ಒಂದು ಇತಿಹಾಸ ಇದು.
ರೋಹನ್ ಗೆವಡೆ ಐವತ್ತೇಳು ವರ್ಷಗಳ ನಂತರ ಹಳಿಯಾಳ ಹುಕ್ಕೇರಿಗೆ ಕರ್ನಾಟಕ ಮೈಸೂರು ದಸರಾ ಕೇಸರಿ ಪ್ರಶಸ್ತಿ ಪಡೆದಿರುವಂತಹ ಕುಸ್ತಿಪಟು.
ಯಾಕೆಂದ್ರೆ ಅನೇಕ ಕುಸ್ತಿ ಪ್ರೇಮಿಗಳಿಗೆ ಒಂದೇ ಜಾಗ ಇದೆ, ಅಲ್ಲಿ ದೇಶದ ಮೂಲೆ ಮೂಲೆಯಿಂದ ಬಂದಿರುವಂಥ ಪೈಲ್ವಾನ್ಗಳಿಗೆ ಅಷ್ಟೇ ವಿದೇಶ ಇರಾನ್, ಇರಾಕ್ದಿಂದ ಬಂದಿದ್ದಾರೆ, ನೇಪಾಳದಿಂದ ಬಂದಿದ್ದಾರೆ.
ಜೋರಾದ ಚಪ್ಪಾಳೆ ಬರಲಿ.
ಈಗೇನು ವಿಶ್ವದಲ್ಲಿ ಅತ್ಯಂತ ಪ್ರಸಿದ್ಧವಾಗಿರುವಂಥ ಪೈಲ್ವಾನ್ಗಳದಲ್ಲ, ಅವರೆಲ್ಲರೂ ಕೂಡ ಬಂದಿದ್ದಾರೆ.
ಅಗ್ನಿಯ ದ್ವಿತೀಯಾದ ನಂತರ ಕೇಸರಿ ಪ್ರಶಸ್ತಿ ಪಡೆದಿರುವಂತಹ ನೋಡಿ, ಇರಾನ್ ಪೈಲ್ವಾನ್ ರೀಜಾ ಅಂತ ಹೇಳಿ ವಿಶ್ವ ಕುಸ್ತಿ ಚಾಂಪಿಯನ್ಶಿಪ್ ನಲ್ಲಿ ಪದಕ ಪಡೆದಿರುವಂತಹ ಕುಸ್ತಿಪಟು.
ಮತ್ತು ಆ ಪೈಲು ಪೈಲ್ವಾನ್ಗಳ ಅಭಿಪ್ರಾಯ ನಾನು ಕೇಳಿದೆ, ಸಿಕ್ಕಿದ್ರು ಈಗ ನನ್ನ ಕಡೆ. ಅವ್ರು ಹೇಳಿದ್ರು, ಅನೇಕ ಸರ್ಕಾರಗಳು, ಮಹಾರಾಷ್ಟ್ರ ಸರ್ಕಾರ ಆಗಲಿ, ಪಂಜಾಬ್ ಸರ್ಕಾರ ಆಗಲಿ, ಅಥವಾ ಅನ್ಯ ಇನ್ನಿತರ ಸರ್ಕಾರಗಳು ಈ ಫಂಕ್ಷನ್ ನಡೆಸ್ತಾರೆ. ಆದ್ರೆ ನಮ್ಮ ರಾಜು ಅವರು ಒಬ್ಬರೇ ಇಂಥ ಒಂದು ದೊಡ್ಡ ಮಹಾನ್ ಕಾರ್ಯವನ್ನು ಮಾಡ್ತಾ ಇದ್ದಾರೆ.
ಇರಾನ್ ಪೈಲ್ವಾನ್, ನೀವು ನೋಡಿ ಕ್ಯಾಪ್ ಕಾಣಿಸ್ತಾ ಇರ್ಬೋದು.
ಅವರ ಪ್ರೀತಿಗೋಸ್ಕರವಾಗಿ ನಾವು ಹೊರದೇಶದಿಂದ ಬಂದೀನಿ ಅಂತೇಳಿ ಹೇಳ್ತಾ ಇದ್ರು.
ಈಗ ಕುಸ್ತಿ ನೋಡಿ ಜೋರಾಗಿ. ಇರಾನ್ ಇಂಟರ್ನ್ಯಾಷನಲ್ ಕುಸ್ತಿ.
ರಾಜ್ಯ ಸರ್ಕಾರ ಕೂಡ ಇಂಥ ಒಂದು ಫಂಕ್ಷನ್ಗಳಿಗೆ ಯುವಕರಿಗೆ ಪ್ರೋತ್ಸಾಹ ಕೊಡುವಂತ ಕೆಲಸ ಮಾಡಬೇಕು, ಮಾಡ್ತಾನೆ ಇದ್ದಾರೆ. ಆದ್ರೂ ಕೂಡ ಈ ಕಬಡ್ಡಿ ಆಗಲಿ, ಕುಸ್ತಿ ಆಗಲಿ, ಬೇರೆ ಬೇರೆ ಸ್ಪರ್ಧೆಗಳನ್ನ ಅವರು ಸರ್ಕಾರದಿಂದ ಇಂಥ ಒಂದು ಪ್ರತಿಯೊಂದು ತಾಲೂಕಾ ಲೆವೆಲ್ ಅವ್ರು ಮಾಡಿದ್ರೆ ಖಂಡಿತವಾಗಿ ಯುವಕರಿಗೆ ಅನ್ಯ ಚಟದಿಂದ ಏನು ಹೋಗ್ತಾ ಬಳಲಾಗ್ತಾ ಇದ್ದಾರಲ್ಲ, ಅಂತ ಚಟಗಳಿಗೆ ದೂರ ಆಗ್ತಾರೆ. ಆಮೇಲೆ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಡ್ತಾರೆ. ಯಾಕಂದ್ರೆ ಒಂದು ದೊಡ್ಡ ಪೈಲ್ವಾನ್ ಆಗ್ಬೇಕಾದ್ರೆ ದುಷ್ಟ ಚಟದಿಂದ ಇದ್ರೆ ಆಗಲ್ಲ, ಅವರು ನಿರ್ವಿಷಯ ಇರಬೇಕು, ಆಮೇಲೆ ಅದರ ಜೊತೆಗೆ ಅವರು ಯಾವುದೇ ಕೂಡ ವ್ಯಸನದಲ್ಲಿ ಇದ್ರೂ ಆಗಲ್ಲ, ಅವರು ವ್ಯಸನದಿಂದ ಮುಕ್ತ ಆಗ್ತಾರೆ, ಒಳ್ಳೆ ಊಟ ಮಾಡ್ತಾರೆ, ಒಳ್ಳೆ ತಮ್ಮದು ಸ್ಟ್ರೆಂತವನ್ನು, ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ತಾರೆ.
फुल सोडा. जसा पट्ट्याने भरली पट्टी आणि ताबा गेला. जसा दुसऱ्याच्या
ಹಾಗಾಗಿ ಆರೋಗ್ಯ, ಬೌದ್ಧಿಕತೆ ಎಲ್ಲನೂ ಬೇಕಾಗ್ತದ.
रोहन
ಈ ಒಂದು ಇಂಥ ಒಂದು ಕುಸ್ತಿಯ ಮುಖಾಂತರ ನಮ್ಮ ದೇಶದ ಹೆಸರನ್ನು ಮತ್ತು ಚೆನ್ನಾಗಿ ಕೂಡ ನಾವು ಮಾಡ್ಕೊಳ್ಬಹುದು.
रोहन हातावर पहिल्यांदा रोहन कर्नाटक केसरी आहे हा. चौऱ्याहत्तर किलो वजन आहे आणि दुसरा आहे तो रिझा, आंतरराष्ट्रीय वर्ल्ड चॅम्पियनचा मानकरी आहे.
ಆ? ಯುವಕರಿಗೆ ಇದು ನೋಡಿ ಕಲಿಬಹುದು. ಯುವಕರಿಗೇನು ಹೇಳೋದು ಅವಶ್ಯಕತೆ ಇಲ್ಲ.
सर्वांनी एकदा फोन करा.
ಅಣ್ಣವ್ರು ಬರಬೇಕು, ಇದು ರಾಜುದ ಕೆಲಸ ನೋಡಬೇಕು.
ओ पैलवान, मागे सरा की पैलवान रे, थोडं मागं.
ಅವರು ಇಂಥ ಕೆಲಸ ನಾವು ಕೂಡ ಮುಂದಿನ ದಿನಗಳಲ್ಲಿ ಮಾಡಬೇಕು.
बघा त्या रिझाच्या
ಒಂದರ ಪೈಲ್ವಾನ್ ಆಗಬೇಕು, ಇಲ್ಲಾಂದ್ರೆ ಅನೇಕ ಪೈಲ್ವಾನ್ಗಳಿಗೆ ನಾವು ಕೂಡ ಪ್ರೋತ್ಸಾಹ ಕೊಟ್ಟು ಇಂಥ ಒಂದು ದೊಡ್ಡ ಮಹತ್ವ ಕಾರ್ಯವನ್ನು ನಾವು ಕೂಡ ಮುಂದೆ ಮಾಡಬೇಕನ್ನುವಂಥ ಒಂದು ಆದರ್ಶ ಕೆಲಸ ನಮ್ಮ ರಾಜು ಅವರು ಮಾಡ್ತಾ ಇದ್ದಾರೆ.
कलर कसा आहे. मर्क्युरीच्या कलर पेक्षा त्याच्या अंगाचा कलर जास्त आहे असा रिझा.